Hi friends, welcome back to my channel V three diaries. ನಾನು ಶಿಲ್ಪಾ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಹಾಗೆ ತುಂಬ ದಿನಗಳ ನಂತರ ನಾನು ವ್ಲಾಗ್ಸ್ನ ಹಾಕಬೇಕು ಅಂತ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ನಮ್ಮ ಮಕ್ಕಳಿಗೆ ಸ್ಕೂಲ್ first day ಆಗಿತ್ತು. ಸೊ ಆ first day ವೀಡಿಯೋನ ನಾನು ರೆಕಾರ್ಡ್ ಮಾಡಿ ಇಟ್ಕೊಂಡಿದ್ದೆ, ಈಗ ಅದನ್ನು ಶೇರ್ ಮಾಡ್ತಾಯಿದ್ದೀನಿ. ತುಂಬ ದಿನಗಳ ನಂತರ ಶೇರ್ ಮಾಡ್ತಿದ್ದೀನಿ. ಈಗ ಬೆಳಗ್ಗೆ ಆರು ಹತ್ತು ಟೈಮು. ಸೊ ನಾನು ಎದ್ದು ಇವ್ರದ್ದು ಯೂನಿಫಾರ್ಮ್ ಎಲ್ಲ ಹಿಂದಿನ ದಿನವೇ ಐರನ್ ಎಲ್ಲ ಮಾಡಿ ಇಲ್ಲಿ ಇಟ್ ತೆಗೆದಿಟ್ಬಿಟ್ಟಿದ್ದೆ. ಯಾಕಂದರೆ ಟೂ ಮಂತ್ಸ್ ರಜದಲ್ಲಿ ಆರಾಮಾಗಿ ಸಮಯ ಕಳೆದಿರ್ತಾರೆ ಅಲ್ವ. ಈಗ ಅವ್ರಿಗೆ ಎಲ್ಲನೂ ಅಡ್ಜಸ್ಟ್ ಮಾಡಿಕೊಂಡು ರೆಡಿಯಾಗಿ ಹೋಗಬೇಕು ಅಂದರೆ ಮೂಡಿರಲ್ಲ. ಸೊ ನಾವೇ ಸ್ವಲ್ಪ ಎಲ್ಲ ಒನ್ ವೀಕ್ ತನಕ ನಾವೇ ನಮ್ಮ ಹೆಲ್ಪಲ್ಲೇ ಎಲ್ಲನೂ ಮಾಡ್ಕೊಳ್ಳೋದು. ನನ್ನ ದೊಡ್ಡ ಮಗ ದೀಕ್ಷಿತ್ ಸ್ವಲ್ಪ ಅವನು ದೊಡ್ಡವನಾಗಿರೋದ್ರಿಂದ ಅವನಿಗೆ ರೆಸ್ಪಾನ್ಸಿಬಿಲಿಟಿ ಇರುತ್ತೆ ಸ್ಕೂಲ್ಗೆ ಹೋಗಬೇಕು ಅಂತ. ಸೊ ಅವನ್ನೆಲ್ಲ ಮಾಡ್ಕೋತಾನೆ. ಹಾಗೆ ಇಲ್ಲಿ ಬುಕ್ಸ್ ಎಲ್ಲ ಜೋಡಿಸ್ಕೊಳ್ಳೋದಕ್ಕೆ ಕ್ಲೀನ್ ಮಾಡ್ಕೊಂಡಿದ್ರು. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಒಂದು ಆಂಜನೇಯನ ಫೋಟೋ ಇದೆಲ್ಲ ಅವನೇ ಪೇಸ್ಟ್ ಮಾಡ್ಕೊಂಡಿರೋದು. ಈ Time Table ಮಾತ್ರ ನಾನು ರಫಾಗಿ ಒಂದು ಸ್ಕೆಚ್ ಹಾಕ್ಕೊಟ್ಟಿದ್ದೆ, ಅದನ್ನು ನೋಡಿಕೊಂಡು ಅವನು ಇದಕ್ಕೆ ಬರೆದ್ಬಿಟ್ಟು ಅಂಟಿಸ್ಕೊಂಡಿದ್ದಾನೆ. ನೋಡಿ, ಇದು ಈ ಟ ಈ ಥರ Time Table ನಾವು ಮಕ್ಳಿಗೆ ಹಾಕ್ಕೊಟ್ಬಿಟ್ರೆ ಅವ್ರಿಗೆ ಓದ್ಕೊಳ್ಳೋದಕ್ಕೆಲ್ಲ ತುಂಬ ಈಸಿ. ಎಕ್ಸಾಮ್ ಟೈಮಲ್ಲಿ ಯಾವುದೇ ಸ್ಟ್ರೆಸ್ಗಳಿರಲ್ಲ. ಈಗ ಟೆಸ್ಟ್ ಅಂದರೆ ಯಾವಾಗ ಓದಬೇಕು ಅದೆಲ್ಲ ಇರಲ್ಲ. ನಾವೇನೋ ಕೆಲಸದಲ್ಲಿ ಬ್ಯುಸಿ ಇದ್ದರೆ ನಮ್ಮ ಮಕ್ಕಳು ಆ ಟೈಮಲ್ಲಿ ಏನು ಮಾಡಬೇಕು ಏನೂ ಗೊತ್ತಿಲ್ಲದೆ ಮೊಬೈಲ್ ನೋಡಿಕೊಂಡು ಟಿ ವಿ ನೋಡಿಕೊಂಡು ಟೈಮ್ ವೇಸ್ಟ್ ಮಾಡೋದಕ್ಕಿಂತ ನಾವು ಈ ರೀತಿ ಹಾಕ್ಕೊಟ್ಬಿಟ್ರೆ ಅವರು ಆ ಟೈಮ್ಗೆ ಏನು ಕೆಲಸ ಮಾಡಬೇಕು ಅನ್ನೋದು ಅದರಲ್ಲಿ ಇರುತ್ತೆ. ಇದ್ರ ಬಗ್ಗೆ ನಾನು ಹೆಚ್ಚಿನ ಮಾಹಿತಿ ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಹಾಗೆ ನೋಡಿ, ನಾನು ಕಿಚನೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ. ನೈಟೇ ಎಲ್ಲ ಪಾತ್ರೆ ಎಲ್ಲ ತೊಳೆದಿಟ್ಟು ಇಡ್ಲಿಗೆ ನೆನೆಸ್ಬಿಟ್ಟಿದ್ದೆ. ಸೊ ಇವಾಗ ಇಡ್ಲಿ ಮಾಡಬೇಕು, ಇಡ್ಲಿ ಸಾಂಬಾರು. ನೋಡಿ, ಇಡ್ಲಿ ಹಿಟ್ಟು ರೆಡಿ ಇದೆ. ಹಾಗೆಯೇ ರಾತ್ರಿಯೇ ಮೆಂತ್ಯ ಮತ್ತು ಬಾದಾಮಿನ ನೆನೆಸಿ ಇಟ್ಟಿದ್ದೆ. ಏನಂದರೆ ಮೆಂತ್ಯ ತಿನ್ನೋದ್ರಿಂದ ಹೆಣ್ಮಕ್ಳಿಗೆ ಹಾರ್ಮೋನ್ಸ್ ಇಂಬ್ಯಾಲೆನ್ಸು ಕಂಟ್ರೋಲಿಗೆ ಬರುತ್ತೆ. ಹಾಗಾಗಿ ಸೊ ಈಗ ಇಡ್ಲಿ ಜೊತೆಗೆ ಉದ್ದಿನ ವಡೆ ಮಾಡೋಣ, ಸ್ನ್ಯಾಕ್ಸ್ ಹಾಕಬೇಕಲ್ವ, ಅದಕ್ಕೆ ಉದ್ದಿನ ವಡೆ ಮಾಡೋಣ ಅಂತ ಒಂದು ಕಪ್ಪಷ್ಟು ಉದ್ದಿನ ಬೇಳೆನ ನೆನೆಸಿಟ್ಟಿದ್ದೀನಿ. ಹಾಗೆಯೇ ಇಡ್ಲಿ ಬೇಯೋದಕ್ಕೆ ಕೂಡ ಇಟ್ಟಿದ್ದೀನಿ. ನನಗೆ ಇಲ್ಲಿ ಬಿಸಿನೀರನ್ನ ಕಾಯಿಸ್ಕೋತಾ ಇದ್ದೀನಿ. ನನಗೆ ಮತ್ತು ನಮ್ಮ ಮನೆಯವರಿಗೆ ಎದ್ದ ತಕ್ಷಣ ನಮಗೆ ಬಿಸಿನೀರು ಕೂಡ ಕುಡಿಯೋ ಅಭ್ಯಾಸ. ಸೊ ಹಾಗಾಗಿ ಬಿಸಿನೀರನ್ನ ಕಾಯಿಸಿ ಕುಡಿದು ನಂತರ ಇದು ಸಾಂಬಾರಿಗೆ, ಇಡ್ಲಿಗೆ ಸಾಂಬಾರು ಮಾಡೋಣ ಅಂತ ಬೇಳೆನ ತೊಳೆದು ಹಾಕಿಬಿಟ್ಟು ಸ್ವಲ್ಪ ಅರಶಿನ, ಎಣ್ಣೆ ಮತ್ತು ಟೊಮೆಟೊ, ಕರಿಬೇವು ಹಾಕಿದ್ದೀನಿ.
ನಂತರ ಇದಕ್ಕೆ ನೀರು, ಒಂದು ಕಪ್ ಬೇಳೆಗೆ ನಾಲ್ಕು ಕಪ್ಪಷ್ಟು ನೀರನ್ನು ಸೇರಿಸಿ ಇದನ್ನು ವಿಷಲ್ ಕೂಗಿಸ್ಕೋಬೇಕು. ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಒಂದು ನಾಲ್ಕರಿಂದ ಐದು ವಿಷಲ್ ಕೂಗಿಸ್ಕೋಬೇಕು. ಇದು ವಿಷಲ್ ಆಗೋಷ್ಟರಲ್ಲಿ ಇಲ್ಲಿ ಟೀ ಮಾಡೋದಕ್ಕೆ ಇಡ್ತಾಯಿದ್ದೀನಿ. ಹಾಗೆ ನೀವಿಲ್ಲಿ ಟೀ ನೋಡ್ತಾ ಇರ್ಬೋದು ಎಷ್ಟು ವೈಟ್ಗಿದೆ ಅಂತ ಅಂದ್ಬಿಟ್ಟು. ಇಡ್ಲಿ ಕೂಡ ಬೆಂದಿದೆ ನೋಡಿ. ಸೊ ಒಂದು ಹದಿನೈದು ನಿಮಿಷಕ್ಕೆ ಇಡ್ಲಿ ರೆಡಿ ಆಗುತ್ತೆ. ಟೀ ಬಗ್ಗೆ ಹೇಳ್ತಾ ಇದ್ದೆ ನಾನು. ಈ ಟೀ ಪೌಡರು ದೀಕ್ಷು ಡಾರ್ಜಿಲಿಂಗ್ ಹೋಗಿದ್ದ, ಅಲ್ಲಿ ತೊಗೊಂಡು ಬಂದಿದ್ದು. ಸೊ ಯಾವಾಗ ಹೋಗಿದ್ದ ಏನು ಅದ್ರ ವೀಡಿಯೋನು ಶೇರ್ ಮಾಡ್ತೀನಿ ನೋಡಿ. ಅದು ಅವನೊಬ್ಬನೇ ಹೋಗಿದ್ದು. ಇವಾಗ ಸಾಂಬಾರಿಗೆ ವಿಷಲ್ ಆಗಿದೆ. ಸೊ ಟೀ ರೆಡಿ ಆಯಿತು, ಇಡ್ಲಿ ಕೂಡ ರೆಡಿಯಾಗಿದೆ. ಈ ಟೀ ಸ್ಪೆಷಲ್ ಏನು ಮತ್ತು ಡಾರ್ಜಿಲಿಂಗಿಗೆ ಹೇಗೆ ಹೋಗಿದ್ದ ಒಬ್ಬನೇ, ಅದು ಈ ಚಿಕ್ಕ ಏಜಲ್ಲಿ ಅಷ್ಟು ದೂರ ಹೆಂಗೆ ಟ್ರಾವೆಲ್ ಮಾಡ್ದೆ ಎಲ್ಲನೂ ನಾನು ನಿಮಗೆ ನೆಕ್ಸ್ಟ್ ವ್ಲಾಗ್ಗಳಲ್ಲಿ ಶೇರ್ ಮಾಡ್ತೀನಿ. ನೋಡಿ, ಇಡ್ಲಿ ಮಾಡಿ, ಟೀ ಮಾಡಿ, ಬಿಸಿನೀರೆಲ್ಲ ಕಾಯಿಸ್ಕುಡ್ದು ಸಾಂಬಾರಿಗೆಲ್ಲ ಇಟ್ಟು ಮಾಡೋ ಅಷ್ಟರಲ್ಲಿ ಏಳು ಗಂಟೆ ಆಗೋಯಿತು. ಅದ್ರ ಮಧ್ಯೆ ಹೊರಗಡೆ ಬಾಗಿಲಿಗೆಲ್ಲ ನೀರು ಹಾಕಿ ರಂಗೋಲಿ ಹಾಕಿ ಆ ಕೆಲಸ ಕೂಡ ಮುಗಿಸ್ಕೊಂಡೆ ನಾನು ಏಳು ಗಂಟೆ ಅಷ್ಟರಲ್ಲಿ. ಅಂದರೆ ಇನ್ಮೇಲೆ ಸ್ವಲ್ಪ ಇನ್ನೂ ಬೇಗನೆ ಎದ್ದೇಳಬೇಕಾಗತ್ತೆ. ಇವಾಗ ಸಾಂಬಾರು ಮಾಡೋದಕ್ಕೆ ಬೇಳೆ ಬೇಯಿಸಿ ಇಟ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಹುಣಸೆಹಣ್ಣು ನೆನೆಸಿಟ್ಕೊಂಡಿದ್ದೆ, ತೆಂಗಿನಕಾಯಿ ತುರಿ ಕೂಡ ತೆಗೆದಿಟ್ಕೊಂಡಿದ್ದೀನಿ. ನೋಡಿ, ಸಾಂಬಾರಿಗೆ ಒಗ್ಗರಣೆಗೆ ಸಾಸಿವೆ, ಕರಿಬೇವು, ಮೆಣಸಿನ್ಕಾಯಿ ಹಾಕಿ ನಂತರ ಸಾಂಬಾರು ಪೌಡರ್ ಹಾಕ್ಬಿಟ್ಟು ಅದನ್ನ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಇವಾಗ ಇದಕ್ಕೆ ಬೇಯಿಸಿರುವಂತಹ ಬೇಳೆ ಕಟ್ಟನ್ನು ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಕುದಿಯೋದಕ್ಕೆ ಬಿಡಬೇಕು. ಈ ಸಾಂಬಾರು ಇಡ್ಲಿಗಂತೂ ತುಂಬ ಚೆನ್ನಾಗಾಗುತ್ತೆ ಈ ರೀತಿ ಮಾಡಿಕೊಂಡ್ರೆ. ಹಾಗೆ ನಾನಿಲ್ಲಿ ಚಟ್ನಿ ಮಾಡಿ ಅದಕ್ಕೂ ಕೂಡ ಒಗ್ಗರಣೆ ಕೊಡ್ತಾಯಿದ್ದೀನಿ. ಒಗ್ಗರಣೆ ಕೊಟ್ಬಿಟ್ರೆ ಬೇಗ ಹಾಳಾಗಲ್ಲ, ಮಕ್ಕಳು ಬಾಕ್ಸ್ಗೆಲ್ಲ ಹಾಕಿದ್ರೆ ಚಟ್ನಿ ಮಧ್ಯಾಹ್ನದಷ್ಟರಲ್ಲಿ ಹಾಳಾಗಲ್ಲ. ಹಾಗೆ ರೈಸ್ ಕೂಡ ಮಾಡಿ ಇಟ್ಟಿದ್ದೀನಿ. ನಮ್ಮ ಮನೆಯವ್ರಿಗೆ ಮಧ್ಯಾಹ್ನದ ಊಟ ಕೂಡ ತೊಗೊಂಡೋಗ್ತಾರೆ. ಸೊ ಹಾಗಾಗಿ ರೈಸು ಸಾಂಬಾರು ರೆಡಿ ಆಯಿತು. ನಾನು ಇಡ್ಲಿ ಮಾಡಿದಾಗ ಇದೇ ಸಾಂಬಾರು ಮಾಡೋದು, ರೈಸ್ಗೂ ಆಗುತ್ತೆ ಮತ್ತು ಇಡ್ಲಿಗೂ ಆಗುತ್ತೆ. ಸಾಂಬಾರಿಗೆ ಹುಣಸೆ ರಸ ಹಾಕಿ ಉಪ್ಪಾಕಿ ಕುದಿಯೋದಕ್ಕೆ ಇಟ್ಟಿದ್ದೀನಿ. ನಾನಿಲ್ಲಿ ಉದ್ದಿನ ವಡೆಗೆ ರುಬ್ಬಿಟ್ಟು ಕಾಳು ಮೆಣಸಿನ ಪುಡಿ ಮತ್ತು ತೆಂಗಿನಕಾಯಿ ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಿರೋದು ಮತ್ತು ಕರಿಬೇವು ಇದಿಷ್ಟು ಹಾಕಿ ಇದನ್ನು ಎಣ್ಣೆಯಲ್ಲಿ ಕರಿದಿದ್ದೀನಿ. ಅಂದರೆ ಅಷ್ಟು ಗಡಿಬಿಡಿಯಲ್ಲಿ ವೀಡಿಯೋ ಮಾಡ್ತಾ ಇರೋದು ತುಂಬ ಕಷ್ಟ. ಮಾ ಒಬ್ಬರೇ ಒಂದು ಕೈಯಲ್ಲಿ ಮೊಬೈಲ್ ಹಿಡ್ಕೊಂಡು ಮಾಡೋದು. ಹಾಗೆ ಮಕ್ಕಳಿಗೆ ಲಂಚ್ ಬಾಕ್ಸ್ ಕೂಡ ಪ್ಯಾಕ್ ಮಾಡಿದ್ದೀನಿ. ಅವರು ಸ್ನಾನ ಮಾಡ್ಕೊತಾ ಇದ್ದರು, ಅವ್ರು ಮಾಡೋ ಅಷ್ಟರಲ್ಲಿ ಬಾಕ್ಸೆಲ್ಲ ನಾನು ಪ್ಯಾಕ್ ಮಾಡಿ ಇಟ್ಟಿದ್ದೆ. ನಾವು ಈಗ ಟೈಮ್ ಬಂದು ಎಂಟು ಹತ್ತು, ಬಟ್ ನಾವು ಫಾಸ್ಟಾಗಿ ಇಟ್ಟಿದ್ದೀವಿ, ಯಾಕಂದರೆ ಮಕ್ಕಳು ಬೇಗ ರೆಡಿ ಆಗಲ್ಲ ಅಂತ ಅಂದ್ಬಿಟ್ಟು ಸ್ವಲ್ಪ ಫಾಸ್ಟಾಗಿ ಇಟ್ಬಿಟ್ಟಿದ್ದೀವಿ, ಅವ್ರಿಗೆ ಗೊತ್ತಿಲ್ಲ ಅದು. ಸೊ ಅಚ್ಚುದು ಸ್ನಾನ ಆಗಿ ಯೂನಿಫಾರ್ಮ್ ಎಲ್ಲ ಹಾಕ್ಕೊಂಡವನು ದೇವ್ರ ಪ್ರಾರ್ಥನೆ ಮಾಡ್ತಾಯಿದ್ದ. ಸೊ ಅವನಿಗೆ ಸ್ನಾನ ಮಾಡಿಸಿ ದೀಕ್ಷು ಸ್ನಾನ ಮಾಡ್ತಿದ್ದಾನೆ. ನಾನು ಯಾವಾಗಲೂ ವೀಕ್ಲಿ ಒನ್ಸ್ ಅಷ್ಟೇ ನಾವು ಮಾಡಿಸೋದು, ಒಂದು ಟೂ ಡೇಸ್ ತ್ರೀ ಡೇಸ್ ಮಾಡಿಸ್ತೀವಿ ವೀಕ್ಲಿ. ಅಥವಾ ನಮಗೆ ಟೈಮ್ ಇಲ್ಲ ಅಂದಾಗ ಅವನೇ ದೀಕ್ಷುನೇ ಅಚ್ಚುಗೆ ಫಸ್ಟು ಸ್ನಾನ ಮಾಡಿಸಿ ಆಮೇಲೆ ಅವನು ಸ್ನಾನ ಮಾಡ್ಕೊಂಬರ್ತಾನೆ. ಈಗ ದೀಕ್ಷುನೇ ಪೂಜೆನೂ ಮಾಡ್ದ. ಅವನಿಗೆ ನೈನ್ ಓ ಕ್ಲಾಕಿಗೆ ಸ್ಕೂಲು.
ಅಚ್ಚ ನಿಮ್ಮ ಅಣ್ಣನ ಕಾಲಂಗ್ ಅಚ್ಚ ನಿಮ್ಮ ಅಣ್ಣನ ಕಾಲಂಗೆ ನಮಸ್ಕಾರ ಮಾಡು.
ಅಲ್ಲಿ ಅಮ್ಮನ ಬರಬಲ್ಲ. ಯಾಕೆ?
ದೊಡ್ಡವನಲ್ವಾ, ಫಸ್ಟ್ ಫಸ್ಟ್ ಸ್ಕೂಲ್ಗೆ ಹೋಗ್ತಿದ್ದಿಲ್ಲ ಅದಕ್ಕೆ.
ಹಾ, ಫಸ್ಟ್ ಫಸ್ಟ್
ಹ್ಞೂ, ಅಕಾಡೆಮಿಕ್ ಶುರುವಾಗೋದು ಇವತ್ತಿಂದ ಅಲ್ವಾ, ಅದಕ್ಕೆ.
ಮಕ್ಕಳು ಕಾಲಿಗೆ ನಮಸ್ಕಾರ ಮಾಡ್ಕೊಳ್ಳೋದಕ್ಕೆ ನಾಚ್ಕೊತಾರೆ. ಬಟ್ ನಾವು ಈಗಲಿಂದ ಹೇಳ್ಕೊಟ್ಟಿಲ್ಲ ಅಂದರೆ ಅವ್ರು ಅದನ್ನು ಕಲಿಯೋದೇ ಇಲ್ಲ.
ಹೇಳೋ
ಆಲ್ the best.
ಒಂದು ಕಿಸ್ ಕೊಟ್ಬಿಡು ಅಲ್ಲಿ, ಅದಂತೂ ಮುಸಂಡಿ ನೀನಾದರೂ.
ಇವಾಗ ನಾವು ಅಚ್ಚು ಸ್ಕೂಲ್ಗೆ ಅಂತ ಹೋಗ್ತಾ ಇದ್ದೀವಿ. ನೀವು ನೋಡ್ತಾ ಇರ್ಬೋದು ಇದು ಯಾವ ಏರಿಯಾ ಮೈಸೂರಲ್ಲಿ, ನೋಡೋಣ ಗೆಸ್ ಮಾಡಿ, ಅಥವಾ ಈ ಏರಿಯಾದವ್ರು ಯಾರಾದರೂ ಇದ್ದರೆ ಕಮೆಂಟ್ ಮಾಡಿ. ಇದು ಮೈಸೂರಿನ ಒಂದು ಏರಿಯಾ, ನೋಡೋಣ ಎಷ್ಟು ಜನಕ್ಕೆ ಗೊತ್ತಿರತ್ತೆ ಅಂತ. ಹಾಗೆ ಈಗ ಅಚ್ಚು ಸ್ಕೂಲ್ಗೆ ಬಂದ್ವಿ ನಾವು. ಅವನನ್ನು ಬಿಟ್ಟು ಮತ್ತೆ ದೀಕ್ಷು ಸ್ಕೂಲ್ ಹತ್ರ ಹೋಗಬೇಕಿತ್ತು. ಯಾಕಂದರೆ ಅವನಿಗೆ ಯೂನಿಫಾರ್ಮು ಬುಕ್ಸ್ ಎಲ್ಲ ಮುಂಚೆನೇ ತೊಗೊಂಡಿದ್ದೀವಿ. ಅಂದರೆ ಯೂನಿಫಾರ್ಮ್ ಲಾಸ್ಟ್ ಇಯರ್ದೇ ಕಂಟಿನ್ಯೂ ಇತ್ತು, ಬಟ್ ಬುಕ್ಸ್ ಎಲ್ಲ ತೊಗೊಂಡಾಗಿತ್ತು. ಆದರೆ ಶೂ ಮಾತ್ರ ನಾವು ಪ್ಯಾಟ್ರನ್ ಚೇಂಜ್ ಮಾಡಿದ್ದೀವಿ, ನೀವು ತೊಗೊಳ್ಳೇಬೇಕು ಅಂತ ಅಂದ್ಬಿಟ್ಟು. ಸರಿ ತೊಗೊಳ್ಳೋಣ ಅಂದರೆ ಹೊರಗಡೆ ಪರ್ಚೇಸ್ ಮಾಡೋ ಹಾಗಿಲ್ಲ, ಸ್ಕೂಲಲ್ಲೇ ತೊಗೋಬೇಕು ಅಂತ. ಬಟ್ ಆ ಶೂ ಆ ಪ್ರೈಸು ಹೊರಗಡೆ ಫೈವ್ ಹಂಡ್ರೆಡ್ ಇದ್ದರೆ ಸ್ಕೂಲಲ್ಲಿ ತೌಸಂಡ್ ಫೈವ್ ಹಂಡ್ರೆಡ್ ಹಾಕಿದರು. ಅದನ್ನೇ ಕ್ವಶನ್ ಮಾಡೋಣ ಅಂತ ಅಂದ್ಬಿಟ್ಟು ನಾನು ಹೋಗಿದ್ದೆ. ದೀಕ್ಷು ಸ್ಕೂಲಲ್ಲಿ ಮಾತಾಡಿಕೊಂಡು ಬರೋ ಅಷ್ಟರಲ್ಲಿ ತುಂಬ ಟೈಮಾಗಿ ಹೋಗಿತ್ತು. ಅಲ್ಲೇ twelve thirty one o'clock ಆಗೋಯ್ತು. ಅಲ್ಲಿಂದ ಬಂದು ನನಗೆ ಸ್ವಲ್ಪ ಮನೆ ಕೆಲಸ ಮತ್ತು ಅಡುಗೆ ಎಲ್ಲ ಮಾಡಿ ಆದಮೇಲೆ ಅಚ್ಚು ಸ್ಕೂಲಿಂದ ಬಂದೇ ಬಿಟ್ಟ. ಎಷ್ಟು ಬೇಗ ಟೈಮ್ ಹೋಯಿತು ಇವತ್ತು ಅನ್ನೋದೇ ಗೊತ್ತಾಗ್ತಾ ಇರಲಿಲ್ಲ.
ಎಂತ ಪೆನ್ ಏನಂತ ಏನಂತ
ಇಲ್ಲ, ನಾನು ನನ್ನ ಫ್ರೆಂಡ್ಸ್ಗೆ ಹೇಳ್ಬಿಡ್ತೀನಿ, ವಿಡಿಯೋ ಫ್ರೆಂಡ್ಸ್ಗೆ ಡಿಸ್ಲೈಕ್ ಮಾಡಿ ಶಿಲ್ಪಶ್ರೀ ಚಾನಲ್ ಅಂತ.
ಶಿಲ್ಪಶ್ರೀ ಅಂತ ಇಲ್ವೇ ಇಲ್ಲ ಅಲ್ಲಿ.
ಮತ್ತೆ
ಏನಂದರೆ ಮಕ್ಕಳು ಸ್ಕೂಲ್ ಇರೋ ಟೈಮಲ್ಲಿ ಒಂದು ಟ್ರ್ಯಾಕಲ್ಲಿ ಹೋಗ್ತಾ ಇರ್ತಾರೆ. ಈ ರಜೆಗಳು ಬಂದ ಮೇಲೆ ಆ ಟ್ರ್ಯಾಕೆಲ್ಲ ಚೇಂಜ್ ಆಗಿಬಿಟ್ಟಿರುತ್ತೆ. ಮತ್ತೆ ಅದೇ ಟ್ರ್ಯಾಕಿಗೆ ಅವ್ರನ್ನ ಕರ್ಕೊಂಡು ಬರೋ ಅಷ್ಟ್ರಲ್ಲಿ ಸಾಕಾಗುತ್ತೆ ನೋಡಿ. ಯೂನಿಫಾರ್ಮು ಬ್ಯಾಗು ಎಲ್ಲ ಎಲ್ಲಂದ್ರಲ್ಲಿ ಬಿಸಾಕ್ತಾರೆ ಈಗ ಬಂದಾಗ. ಇನ್ನು ಡೈಲಿ ಒಂದು ವಾರ ಹೇಳಿ ಹೇಳಿ ರಿಂಗ್ ಮಾಸ್ಟರ್ ಥರ, ಸರ್ಕಸ್ಸಲ್ಲಿ ರಿಂಗ್ ಮಾಸ್ಟರ್ ಇರ್ತಾರಲ್ಲ ಹಾಗೆ ಈಗ ಎಲ್ಲ ಅಮ್ಮಂದ್ರದ್ದು. ಸೊ ಅವರು ಇಬ್ಬರು ಬಂದಮೇಲೆ ಈಗ ಹಲಸಿನ ಹಣ್ಣು ತೊಗೊಂಬಂದಿದ್ವಿ, ಊರಿಂದ ಕಳಿಸಿದ್ರು. ಅದನ್ನು ಕಟ್ ಮಾಡಿ ಮೇಲ್ಗಡೆ ಮನೆಯವರಿಗೆ ಅಂತ ಕೊಟ್ಟು ಕಳಿಸಿದ್ವಿ. ಅವರು ಮತ್ತೆ ರಿಟರ್ನ್ ನಮಗೆ ಪಾನಿಪುರಿ ಕಳಿಸಿದ್ರು. ಸೊ ಪಾನಿಪುರಿನ ಹೆಂಗೆ ತಿಂತಿದ್ದಾರೆ ನೋಡಿ ಇಬ್ಬರು ಗಬ ಗಬ ಅಂತ. ಇದನ್ನೇ ನಾವು ಮನೇಲಿ ಏನೋ ಮಾಡಿಕೊಟ್ರೆ ಮಕ್ಳಿಗೆ ಇಷ್ಟ ಆಗಲ್ಲ, ಆದರೆ ಹೊರಗಡೆಯಿಂದ ತಂದು ಕೊಟ್ಟರೆ ಅಥವಾ ಅಕ್ಕಪಕ್ಕದ ಮನೆಯವ್ರು ಏನೋ ಕೊಟ್ಟರೆ ತುಂಬ ಟೇಸ್ಟ್ ಅನಿಸುತ್ತೆ. ಅದು ಯಾಕೆ ಅಂತ ಗೊತ್ತಿಲ್ಲ. ಮೋಸ್ಟ್ಲಿ ನಾವು ಚಿಕ್ಕವರಿದ್ದಾಗ ನಾವು ಹಾಗೆ ಮಾಡ್ತಿದ್ವಿ ಅನಿಸುತ್ತೆ. ಮನೇಲಿ ಮಾಡಿದ್ದು ಇಷ್ಟ ಆಗ್ತಿರ್ಲಿಲ್ಲ, ಪಕ್ಕದ ಮನೆಯವ್ರು ಏನೋ ಕೊಟ್ಟರೆ ಇಷ್ಟ ಆಗ್ತಿತ್ತು ಹಾಗೆ. ಸೊ ಇವರಿಬ್ಬರು ಹಾಗೇ ಪಾನಿಪುರಿನ ತುಂಬ ಇಷ್ಟಪಟ್ಟು ತಿಂದರು. ಅದನ್ನೇ ನಾನು ಹೇಳ್ತಾ ಇದ್ದೆ. ಹಾಗೆಯೇ ಬೆಳಗ್ಗೆಯಿಂದ ಸ್ಕೂಲಲ್ಲಿ ಏನೇನಾಯಿತು ಅದನ್ನೆಲ್ಲ ನನ್ನ ಜೊತೆ ಶೇರ್ ಮಾಡ್ಕೋತಾಯಿದ್ರು. ಮಕ್ಕಳು ಸ್ವರ್ಗದಿಂದ ಬಂದ ಹೂವುಗಳು. ಈ ಜಗತ್ತನ್ನು ನಮ್ಮ ಮಕ್ಕಳಿಗೆ ಸುರಕ್ಷಿತ ಮತ್ತು ಆನಂದದಾಯಕವಾಗಿ ಇರೋ ರೀತಿ ಮಾಡಬೇಕಾಗಿರೋದು ಎಲ್ಲ ತಂದೆ ತಾಯಿಯರ ಕರ್ತವ್ಯ. ಮಕ್ಕಳನ್ನು ಬೆಳೆಸೋದ್ರಲ್ಲಿ ತಂದೆ ತಾಯಿ ಪಾತ್ರ ಏನು, ನಾವು ತಗೊಳ್ಳೋ ನಿರ್ಧಾರಗಳು ಮತ್ತು ನಾವು ಕೊಡೋ ಪ್ರೀತಿ ಹೇಗಿರಬೇಕು, ಹೀಗೆ ಹಲವಾರು ವಿಷಯಗಳನ್ನ ಮುಂದಿನ ವ್ಲಾಗ್ಗಳಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಮತ್ತೊಂದು ವ್ಲಾಗ್ನೊಂದಿಗೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ನಮಸ್ಕಾರ.